ಕಮಲಾಪುರ ಪ್ರಾಥಮಿಕ ಆಸ್ಪತ್ರೆಯಲ್ಲಿ ಸಮಸ್ಯೆಗಳ ಆಗರ. ಸಮಯಕ್ಕೆ ಸರಿಯಾಗಿ ಬರದ ವೈದ್ಯರು, ಸಿಬ್ಬಂದಿಗಳು ಆಡಿದ್ದೇ ಆಟ. 3 ದಿನಗಳ ಸಹಿ ಒಂದೇ ಬಾರಿ ಮಾಡಿ ಕೆಲಸಕ್ಕೆ ಚಕ್ಕರ್. ಆಸ್ಪತ್ರೆಯಲ್ಲಿರೋ ಕುಡಿಯುವ ನೀರಿನಲ್ಲಿ ಹುಳುಗಳು ಪ್ರತ್ಯಕ್ಷ. ರೋಗಿಗಳಿಗೆ ಸಿಗುತ್ತಿಲ್ಲ ಸೂಕ್ತ ಚಿಕಿತ್ಸೆ, ವೈದ್ಯರ ಮೇಲೆ ಜನರಿಂದ ನೇರ ಆರೋಪ.
ಹಲೋ ಸರ್, ಇಲ್ಲಿ ಕಮಲಾಪುರ ದವಾಖಾನೆದಾಗ ಒಟ್ಟು ಟ್ರೀಟ್ಮೆಂಟ್ ಕೇರ್ ಇಲ್ಲ ರೀ. ಏನು ಇನ್ ಕೇರ್ ಇಲ್ಲ, ಕೇರ್ ಇಲ್ಲ. ಒಂದು ಪೇಷಂಟ್ ಬಂದ್ರೆ ಬಿಡಲ್ಲ ಎಮರ್ಜೆನ್ಸಿದಾಗ. ಏನು ಟ್ರೀಟ್ಮೆಂಟ್ ಇಲ್ಲ.
ಕಮಲಾಪುರ ಪ್ರಾಥಮಿಕ ಆಸ್ಪತ್ರೆ ಕರ್ಮಕಾಂಡ ವೀಕ್ಷಿಸಿ ಅತಿ ಶೀಘ್ರದಲ್ಲಿ.